ಹೇಗಿದೆ? ಚೆನ್ನಾಗಿ ಕಾಣಿಸ್ತಿದ್ದೀನಾ? ಏನಿದು ಸೌಂದರ್ಯ ಒಂದು ಶೋಗೆ ಬಂದಿದ್ದಾರಾ, ಫ್ಯಾಷನ್ ಶೋಗೆ? ಅಥವಾ ನನ್ನ ಬಗ್ಗೆ ಇಂಟ್ರೆಸ್ಟ್ ಇರ್ಬೋದಾ, ಎಲ್ಲ ಇನ್ವಿಟೇಷನ್ ಕೊಡ್ತಾ ಇರ್ಬೋದಾ ನಮ್ಗೆಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ತಪ್ಪು ಕಣ್ರಿ. ಇದೇ ನಮ್ಮ ಹೆಣ್ಮಕ್ಳ ವಿಷಯದಲ್ಲಿ ಗಂಡಸು ತುಂಬಾ ವಿಷಯಗಳನ್ನ ತಪ್ಪು ತಪ್ಪಾಗಿ ತಿಳ್ಕೊಂಡಿದ್ದಾನೆ. ಆ ತಪ್ಪು ತಿಳುವಳಿಕೆಯನ್ನ ನಿವಾರಿಸೋದಕ್ಕೋಸ್ಕರನೇ ಇವತ್ತಿನ ಈ ಸಂಚಿಕೆ. ರೈಟ್, ಬನ್ನಿ. ಇವಾಗ ನಾನೊಂದು ವಿಷಯನ ನಿಮ್ಗೆ ಹೇಳ್ಬೇಕು. ಒಂದು 8-10 ವರ್ಷದ ಹಿಂದೆ, ಮೋಸ್ಟ್ಲಿ ಒಂದು 10 ವರ್ಷದ ಹಿಂದೆ ಒಮ್ಮೆ ಹೀಗಾಯ್ತು. ನಾನು ಯಾವುದೋ ಊರಲ್ಲಿ ಇಂದ ಫೋನ್ ಮಾಡಿದೆ ಒಬ್ಬ ಸೆಕ್ಷಾಲಜಿಸ್ಟ್. ಅವರು ಒಬ್ಬ ಸೆಕ್ಷಾಲಜಿಸ್ಟು, ಹಾಗೆ ಯಾವುದೋ ನಮ್ಮ ಫ್ಯಾಮಿಲಿನಲ್ಲಿ ಯಾರದೋ ಸಮಸ್ಯೆ ಇತ್ತು, ಅದಕ್ಕೋಸ್ಕರ ನಾನು ಕಾಲ್ ಮಾಡಿದೆ. ಅವರು ಸಂಜೆ ಒಂದು 5-6 ಗಂಟೆ ಆಗಿರ್ಬೋದು. ಅವ್ರು ಅಲ್ಲಿಂದ ಕೇಳ್ತಿದ್ದಾರೆ, ನೀವ್ ಈಗೇನ್ ಮಾಡ್ತಿದ್ದೀರಾ, are you free ನಾವು? ಹಾ ಸರ್, ನನ್ಗೆ ಇವಾಗ ಕೆಲ್ಸ ಇಲ್ಲ, ನನ್ಗೇನೋ ಫ್ಯಾಮಿಲಿ ಮ್ಯಾಟ್ರಲ್ಲಿ ತುಂಬಾ ಸಿಕ್ಕಾಕೊಂಡಿದ್ದೀನಿ, ಸೊ ಹಾಗಾಗಿ ನಂಗೆ ಎಲ್ಲೂ ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇಲ್ಲ, ಸ್ವಲ್ಪ ಸಮಸ್ಯೆ ಇದೆ. ಓ ಹೌದಾ, ನಾನ್ ಕೇಳಿದ ಆ ಅರ್ಥದಲ್ಲೆಲ್ಲ, ಅದೇ ನೀವ್ ಯಾರಿಗೂ ಎಂಗೇಜ್ ಆಗಿದ್ದೀನಿ ಅಂತಿದ್ರಲ್ಲ, ಇವಾಗ ಏನಾದ್ರೂ ಫ್ರೀ ಇದ್ರೆ ಅಂತ. ನನಗೆ ನಿಜವಾಗ್ಲೂ ಶಾಕ್ ಅದು. ಹಾ, ಈ ತಪ್ಪನ್ನ ಯಾವ ಗಂಡಸು ಮಾಡ್ಬಾರ್ದು. ಅದೇನೆ ಏನು ಅವಳಿಗೆ ಇಷ್ಟ, ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಸಿದ ತಕ್ಷಣ, ಪ್ರೀತಿಯಿಂದ ವಿಶ್ವಾಸದಿಂದ ಮಾತಾಡಿದ ತಕ್ಷಣ ಆಕೆಗೆ ಇಂಟ್ರೆಸ್ಟ್ ಇದೆ ಅಂತ ದಯವಿಟ್ಟು ಅನ್ಕೋಬೇಡಿ. ನಿಮ್ಗೆ ಬಹುದೊಡ್ಡ ತಿರಸ್ಕಾರದ ನೋವನ್ನ ಕೊಡ್ಬೋದು. ಯಾಕೆಂದ್ರೆ ಹೆಣ್ಮಕ್ಳು ತುಂಬಾ ವಿಶ್ವಾಸ ತೋರಿಸ್ತಾರೆ. ಆ ವಿಶ್ವಾಸ ಅನ್ನೋದರ ಹಿಂದೆ ಕೇವಲ ಪ್ರೀತಿನೇ ಇರ್ಬೇಕು ಅಂತಿಲ್ಲ, ಅಂದ್ರೆ ಏನು ಗಂಡು ಹೆಣ್ಣಿನ ಸಂಬಂಧದ ಮಧ್ಯದ ಪ್ರೀತಿ ಇರ್ಬೇಕು ಅಂತಿಲ್ಲ, ಅದು ಒಂದು ದೇಹವನ್ನ ಮೀರಿದ ಒಂದು ಅದ್ಭುತವಾದ ಸ್ನೇಹನೂ ಆಗಿರ್ಬೋದು. ಅದನ್ನ ನಮ್ಮಲ್ಲಿ ತುಂಬಾ ಸಿನಿಮಾಗಳಲ್ಲಿ, ಕಥೆಗಳಲ್ಲಿ ಎಲ್ಲ ತೋರಿಸಿದ್ದಾರೆ. ಆದ್ರೆ ಎಷ್ಟು ತೋರಿಸಿದ್ರು ಜನಕ್ಕೆ ಅರ್ಥ ಆಗಲ್ಲ. ಈ ತಪ್ಪನ್ನ ಮೊದಲನೇದಾಗಿ ಮಾಡಕ್. ಎರಡನೇದು, ಮದ್ವೆ ಆಗ್ಬೇಕು. ಮದ್ವೆ ಆಗ್ಬೇಕು ಅಂದ ತಕ್ಷಣ, ಓ ನನ್ಗಿವಾಗ ಏನೋ ಅವಳ ಜೊತೆ ಕಾಮನಿಗೆ ಎಲ್ಲಾ ನನ್ನ ಆಸೆಗಳನ್ನ ತೀರ್ಸ್ಕೊಳ್ಳೋದಕ್ಕೆ ಒಳ್ಳೆ ಲೈಸೆನ್ಸ್ ಸಿಕ್ಕಿದೆ, ಚೆನ್ನಾಗಿ ರುಚಿ ರುಚಿಯಾಗಿ ಅಡ್ಗೆ ಮಾಡಿಸ್ಕೊಂಡ್ ತಿನ್ಬೋದು ಅಂತಾನೆ ಮ್ಯಾಕ್ಸಿಮಮ್ ಗಂಡ್ಮಕ್ಳು ಮದ್ವೆ ಮಾಡ್ಕೊಳ್ಳೋದು. ಇದು ಕೂಡ ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಇದು ದೊಡ್ಡ ತಪ್ಪು. ಗಂಡಿಗೆ ಅಥವಾ ಹೆಣ್ಣಿಗೆ ಮದ್ವೆ ಅನ್ನೋದು ಬಹಳ ಮುಖ್ಯವಾದಂತಹ ಸುಂದರವಾದಂತಹ ಕನಸು. ಆ ಕನಸಿಗೆ ಯಾವತ್ತು ಇಂತಹ ಬಂಧನಗಳು, ಅಪೇಕ್ಷೆಗಳು ಈ ತರದಿಂದ ಮಲಿನ ಮಾಡಬೇಡಿ. ಬಹಳ ಪವಿತ್ರವಾಗಿರುವಂತ ಮದ್ವೆ ಅನ್ನೋದು ಹುಡುಗಾಟಿಕೆ ಅಲ್ಲ, ಮದ್ವೆ ಅನ್ನೋದು ವ್ಯಾಪಾರ ಅಲ್ಲ, ಮದ್ವೆ ಅನ್ನೋದು ಅದ್ಭುತವಾದ ಪ್ರೇಮದ ಸಮ್ಮಿಲನ. ಸೊ ನೀವು ಯಾವುದೇ ಕಾರಣಕ್ಕೂ ಈ ತಪ್ಪನ್ನ ಮಾಡ್ಬೇಡಿ. ಇದಕ್ಕೋಸ್ಕರನೇ ನಾನು 4-5 ಹುಡುಗರನ್ನ ರಿಜೆಕ್ಟ್ ಮಾಡಿದ್ದೆ. ಮದ್ವೆ ಆಗೋದಕ್ಕೆ ಶುರು ಮಾಡ ಒಂದು ಪ್ರಸ್ತಾಪ ಆಯ್ತು, ಓಕೆ ಸ್ವಲ್ಪ ಓಕೆ ಓಕೆ ಅನಿಸ್ತಾ ಇದೆ ಅಂದ ತಕ್ಷಣನೇ, ಓ ನೆಕ್ಸ್ಟ್ ಹನಿಮೂನ್ಗೆ ಯಾವಾಗ, ಇನ್ನ ಆ ಪರ್ಸನ್ ಹೇಗೆ ಅಂತಾನೆ ಗೊತ್ತಿರಲ್ಲ, ಏನು ಅಂತಾನೆ ಗೊತ್ತಿರಲ್ಲ. ಅವಾಗ್ಲೇ ಹನಿಮೂನು, ಸೆಕ್ಸ್ ಈ ವಿಷಯದ ಬಗ್ಗೆ ಮಾತಾಡಿದ್ರೆ ಆ ಹೆಣ್ಣಿನ ಮನಸ್ಸು ತುಂಬಾ ಹೂನಾಗಿರುತ್ತೆ, ಮುದುಳೋಗುತ್ತೆ. ಅಥವಾ ನೀವು ಸೆಕ್ಸ್ ಬಗ್ಗೆ ಮಾತಾಡಬೇಕು ಅಂತ ಯಾವ್ದೋ ಹೆಣ್ಮಕ್ಳಿಗೆ ಇಷ್ಟ ಇದ್ರೂನು ಈಗ್ಲೇ ಮಾತಾಡೋದು, it should take time. ಅವಳು ಒಂದು ಭವಿಷ್ಯಕ್ಕೋಸ್ಕರನು ನಿಮ್ಮ ಒಂದು ಭವಿಷ್ಯಕ್ಕೋಸ್ಕರ. ಸೊ ಹೆಣ್ಣಿನ ಬಗ್ಗೆ ಈ ಎರಡನೇ ತಪ್ಪನ್ನ ಮಾಡ್ಬೇಕು. ನಂಬರ್ 3, ಇದು ಆರೋಗ್ಯ. ಇದೊಂಥರ ಇದು ಹಾಕಿದೀವಲ್ಲ, ಈ ತಂತಿ ಇದ್ದ ಹಾಗೆ. ಈ ಆರೋಗ್ಯ ಗಾಳಿಗೆ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ, ವಾತಾವರಣಕ್ಕೆ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ, ಋತುಮತಿ ಆಗ್ತಾರೆ. ಸೊ ಈ ಸಂದರ್ಭದಲ್ಲೆಲ್ಲ ನೀವು ಹೆಂಡತಿ ಹತ್ರ ಯಾವುದೇ ಮುಲಾಜಿಲ್ಲದೆ ನಾನು ಮದ್ವೆ ಆಗಿದ್ದೀನಿ, ನೀನು ನನ್ನ ಅಧಿಕಾರ, ಇದು ನನ್ನ ಅಧಿಕಾರ, ನಾನು ಚಲಾಯಿಸ್ತೀನಿ ಅಂತ ಹೊರಟ್ರೆ ಆಗ್ಲೇ ನಿಮ್ಮ ಮನೆಯಲ್ಲಿ ಬೆಂಕಿ ಬಿರುಗಾಳಿ ಶುರು ಆಗೋದಕ್ಕೆ ನೀವು ಬೆಂಕಿ ಹಚ್ತಾ ಇದ್ದೀರಿ ಅಂತ ತಿಳ್ಕೊಳ್ಳಿ. ಸೊ ಆರೋಗ್ಯ ಸರಿ ಇಲ್ಲದಾಗ, ಋತುಮತಿ ಆದಾಗ ದಯವಿಟ್ಟು ಆಕೆಯ ಎದುರು ಲೈಂಗಿಕ ಕ್ರಿಯೆಯ ಪ್ರಸ್ತಾಪ ಇಡಬೇಡಿ. ಇದು ಮೂರನೇ ವಿಷಯ. ನಾಲ್ಕನೇ ವಿಷಯ, ನೀವು ಆರ್ಥಿಕವಾಗಿ ಸಬಲರಾಗ್ಬೇಕು, ಸ್ವಾವಲಂಬಿಗಳಾಗಿರ್ಬೇಕು. ಕೈಯಲ್ಲಿ ಒಂದು ಕೆಲಸ ಇಲ್ಲ, ಕಾಸಿಲ್ಲ, ಅಥವಾ ನಿಮ್ಮ ಹತ್ರ ಒಂದು ಜವಾಬ್ದಾರಿ ಇಲ್ಲ, ನೀವು ಯಾವುದೇ ಜವಾಬ್ದಾರಿಯನ್ನ ನಿಭಾಯಿಸ್ಲಾರದು ಅನ್ನೋದು ನಿಮ್ಮ ರೆಕಾರ್ಡ್ ಆಗಿದ್ರೆ ದಯವಿಟ್ಟು ಆ ರೆಕಾರ್ಡ್ನ ಬದಲಾಯಿಸ್ಕೊಳ್ಳಿ. ಜವಾಬ್ದಾರಿ ಇಲ್ಲದ, ಕರ್ತವ್ಯ ಪ್ರಜ್ಞೆ ಇಲ್ಲದ, ಆರ್ಥಿಕ ಸ್ವಾವಲಂಬನೆ ಇಲ್ಲಂತ ಯಾವ ಗಂಡಸನ್ನು ಹೆಣ್ಣು ಇಷ್ಟಪಡಕ್ ಚಾನ್ಸೇ ಇಲ್ಲ. ನಂಬರ್ 5, ಆಕೆಯ ಗುಣ ದೌರ್ಬಲ್ಯವನ್ನ ಒಪ್ಕೋಬೇಕು. ಮದ್ವೆ ಆಗ್ಬಿಟ್ಟಿದೆ, ಆಯ್ತು, ನೀವು ಮದ್ವೆ ಏನು ಊಟಕ್ಕೋಸ್ಕರನೋ ಲೈಂಗಿಕ ಕ್ರಿಯೆಗೋ ನೀವು ಮದ್ವೆ ಆಗಿಲ್ಲ ನಿಜ, ಹಾಗಂತ ಎಲ್ಲ ಹೆಣ್ಮಕ್ಳಿಗೂ ಅಡಿಗೆನಲ್ಲಿ ಆಸಕ್ತಿ ಇರ್ಬೇಕು, ಲೈಂಗಿಕ ಕ್ರಿಯೆನಲ್ಲಿ ಆಸಕ್ತಿ ಇರ್ಬೇಕು ಅಂತ ಇಲ್ಲ.
ಅವಳಿಗೆ ಇನ್ನೇನೋ ಮಾಡ್ಬೇಕು ಅಂತ ಆಸೆ ಇರ್ಬೋದು. ಆ ಆಸೆಗಳನ್ನ ಗೌರವಿಸಿ, ಭಾವನೆಗಳನ್ನ ಗೌರವಿಸಿ, ಅವಳ ಗುಣ ದೌರ್ಬಲ್ಯಗಳೊಂದಿಗೆ ಆಕೆಯನ್ನ ಒಪ್ಕೊಳ್ಳಿ, ಪ್ರೀತಿಸಿ. ನಂಬರ್ 6, ಮದ್ವೆ ಆಗಿದೆ, ನಿಮ್ಗೆ ಟೈಮ್ ಸಿಗ್ತಾ ಇಲ್ಲ, ಬೆಳಗ್ಗೆ ಹೋಗ್ತೀರಾ ರಾತ್ರಿ ಬರ್ತೀರಾ. ಇಂಥ ಸಂದರ್ಭದಲ್ಲಿ ಆಕೆ ಜೊತೆ ಟೈಮ್ ಸ್ಪೆಂಡ್ ಒಂದ್ ಮಾಡೋದು ಯಾವಾಗ? ಬೆಳಗ್ಗೆ ಎದ್ದು ಕಸ ಹಾಕ್ಬೋದು, ಅಥವಾ ಇನ್ಯಾನೋ ಕಾಫಿ ಮಾಡ್ಕೊಡ್ಬೋದು, ಆಫೀಸಿಗೆ ಹೋಗುವ ಮುಂಚೆ ಮಾಡಬಹುದಾದಂತ ಕೆಲಸಗಳು, ಅಥವಾ ಮಧ್ಯಾಹ್ನನೋ ಸಂಜೆನೋ ಯಾವಾಗ ಬರ್ತೀರಾ ಅವಾಗ ಚಿಕ್ಕದ ಒಂದು ಲೋಟ, ನಿಮ್ಗೆ ಕಾಫಿ ಕೊಟ್ಟ ಲೋಟನೇ ಇರ್ಬೋದು, ಅದನ್ನ ತಗೊಂಡೋಗಿ ಸಿಂಕಿಗೆ ಹಾಕಿ. She is very happy. ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಆ ಖುಷಿಗೆ ಅವಳು, ಓ ನಮ್ಮನೆ ಇವತ್ತ ಸಖತ್ತಾಗಿ ತುಂಬಾ ಹೆಲ್ಪ್ ಮಾಡ್ತಾರಪ್ಪ, ಒಳ್ಳೆಯವರು ಅಂತ ಒಂದು ಒಳ್ಳೆ ಭಾವನೆ ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಟ್ರೈ ಮಾಡಿ ನೋಡಿ. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕೆಲಸಗಳನ್ನ ಮಾಡೋದ್ರ ಮೂಲಕ ಆಕೆಯ ಜೊತೆ ಸಮಯನೂ ಕಳೆದಂಗಾಗುತ್ತೆ, ಜೊತೆಗೆ ಅವಳ ಮನಸ್ಸಲ್ಲಿ ಒಂದು ಒಳ್ಳೆಯ ಭಾವನೆ ಬಗ್ಗೆ ಮೂಡೇ ಮೂಡುತ್ತೆ. ನಂಬರ್ 7, ಈ ಸಂಬಂಧಿಕರನ್ನ ಗೌರವಿಸೋದು. ಇದು ಹೆಣ್ಣು ಮಕ್ಕಳ ವಿಷಯದಲ್ಲೂ ಸರಿ. ನಿಮ್ಮ ಅಪ್ಪ ಅಮ್ಮನ ಆಕೆ ಹೇಗೆ ನೋಡ್ಕೋಬೇಕು ಹಾಗೆ ಅವಳ ಅಪ್ಪ ಅಮ್ಮನೂ ನೋಡ್ಕೋಬೇಕು. ನಿಮ್ಮ ಅಪ್ಪ ಅಮ್ಮಗೆ ಹೇಗೆ ಇತಿಹಾಸ ಇದೆಯೋ ಅವಳ ಅಪ್ಪ ಅಮ್ಮಗೂ ಇತಿಹಾಸ ಇದ್ದೇ ಇರುತ್ತೆ. ಆದ್ರೆ ಆ ಇತಿಹಾಸವನ್ನ ತಂದು ಆಕೆಯ ತಲೆಗೆ ಕಟ್ಟಬೇಡಿ. ಅದು ಅವಳ ತಂದೆ ತಾಯಿಯ ಅಥವಾ ಸಂಬಂಧಿಕರ ಇತಿಹಾಸ ಅಥವಾ ವಾಸ್ತವ, ಅದು ಆಕೆಗೂ ಗೊತ್ತು. ಅದನ್ನ ಆಕೆಯ ಮುಂದೆ ಹೇಳಿ ಹೇಳಿ ಆಕೆಗೆ ಆ ನೋವನ್ನ ಜಾಸ್ತಿ ಮಾಡ್ಬೇಡಿ. ಇದರಿಂದ ನಿಮ್ಮ ಬಗ್ಗೆ ಅಪಾರವಾದ ಪ್ರೇಮ ಮತ್ತು ಗೌರವದ ಬದಲು ಒಂದು ತಿರಸ್ಕಾರ, ನೋವು, ನೀವು ಅಂದ್ರೆ ಒಂದು ನೋವು ಅಂತ ಆಕೆಗೆ ಅನ್ಸ್ಬೋದು. ಆ ತಪ್ಪನ್ನ ದಯವಿಟ್ಟು ಮಾಡ್ಬೇಡಿ. ಆಕೆಯ ಸಂಬಂಧಿಕರನ್ನ ಗೌರವಿಸಿ, ಅವ್ರು ಹೇಗೆ ಇರ್ಲಿ, ಆಕೆಯ ತಂದೆ ತಾಯಿ, ಆಕೆಯ ಸಂಬಂಧಿಕರು. ಸೊ ಅದನ್ನ ನೀವು ಮರೀಲೇಬೇಕು. ಗಂಡಸಿಗೆ ಆ ಒಂದು ರಾತ್ರಿಯಲ್ಲಿ ಆ ಕ್ರಿಯೆ ನಡೀಬೋದು ಅಥವಾ ಬೆಳಗ್ಗೆ ಹೊತ್ತು ನಡೀಬೋದು. ಆ ಕ್ರಿಯೆಯ ನಂತರ ಯಾವುದೇ ಕಾರಣಕ್ಕೂ ಹಣಕಾಸಿನ ವಿಷಯವನ್ನ ಪ್ರಸ್ತಾಪಿಸಬೇಡಿ. ಹಣಕಾಸು ವಿಷಯ ಪ್ರಸ್ತಾಪಿಸಿದ್ರೆ ಆಕೆಗೆ ಅದು ಬೇರೆದೇ ಅರ್ಥ ಕೊಡುತ್ತೆ. ಓ, ನನ್ನ ಗಂಡ ನನ್ನ ಒಂದು ಕಾಮನೆಯನ್ನ, ನನ್ನ ಒಂದು ಪ್ರೀತಿಯನ್ನ, ಒಂದು ಭಾವನೆಯನ್ನ ಈ ತರ ಯೋಚನೆ ಮಾಡ್ತಾನ ಅಂತ ಆ ಮೂಮೆಂಟಿಗೆ ಅನ್ಸ್ಬೋದು. ಆದ್ರಿಂದ ಯಾವತ್ತೇ ದಾಂಪತ್ಯ ಕ್ರಿಯೆಯ ನಂತರ ಆಕೆಯೊಂದಿಗೆ ಹಣಕಾಸು ವಿಷಯವನ್ನ ಪ್ರಸ್ತಾಪ ಮಾಡ್ಬೇಡಿ. ಅದಕ್ಕೂ ಮೊದಲು ಅಥವಾ ಅದಕ್ಕೂ ನಂತರ. ಅದಕ್ಕೋಸ್ಕರನೇ ಬೇರೆ ಒಂದು ಸಮಯ ಇಟ್ಕೊಂಡು ಮನೆಯ ಅಥವಾ ಸಂಬಂಧಿಕರ ಯಾರದ್ದೋ ಆರ್ಥಿಕ ಸಮಸ್ಯೆಯನ್ನ ಬೇರೆ ಸಂದರ್ಭದಲ್ಲಿ ಒಂದು ಮಾತನಾಡಿ. ಸಿಟ್ಟಿನಲ್ಲಿ ಆಡ್ದಂತ ಮಾತನ್ನ ಸಾಧಿಸ್ಬೇಡಿ. ಸಿಟ್ಟಲ್ಲಿ ಏನೇನೋ ಮಾತಾಡ್ಬಿಡ್ತೀವಿ ನಾವು, ಏನ್ ಮಾತಾಡ್ತೀವಿ ಏನ್ ಮಾತಾಡಲ್ಲ ಗೊತ್ತಿಲ್ಲ. ಕೆಲವೊಮ್ಮೆ ಸತ್ಯನೂ ಹೇಳ್ಬಿಡ್ತೀವಿ, ಸುಳ್ಳು ಹೇಳ್ಬಿಡ್ತೀವಿ, ಮನ್ಸಿಗೆ ಕಂಡಿದ್ದೆಲ್ಲ ಹೇಳ್ಬಿಡ್ತೀವಿ. ಈ ಮನ್ಸಿಗೆ ಕಂಡಿದ್ದೆಲ್ಲ ಹೇಳಿ ಯಾವತ್ತೂ ಸಾಧಿಸಕ್ ಹೋಗ್ಬೇಡಿ.
ಏನೋ ಆಯ್ತು ಹೋಯ್ತು ಬಿಟ್ಬಿಡು, ನಾನು ಬಿಟ್ಟು ನೀನು ಬಿಟ್ಬಿಡು ಅಂತ ಹೇಳಿ ನಿಮ್ಮ ಮನಸ್ಸಿಂದ ಅದನ್ನ ತೆಗೆದು ಸಿಟ್ಟಲ್ಲಿರೋದನ್ನೆಲ್ಲ ಅವಳು ಕಾರ್ಕೊಂಡಿದ್ರೆ ಆಕೆಯನ್ನು ಒಂದು ಕ್ಷಮಿಸಿ, ನೀವು ಕ್ಷಮಿಸ್ಬಿಡಿ. ಯಾಕೆಂದ್ರೆ ಸಿಟ್ಟು ಅನ್ನೋದು ಒಂದೇ ಕಡೆಯಿಂದ ಆಗಿರಲ್ಲ, ನೀವು ಒಂದು ಪ್ರವೋಕ್ ಮಾಡಿರ್ತೀರಿ, ಆಕೆನೂ ಪ್ರವೋಕ್ ಆಗಿರ್ತಾಳೆ. ಸೊ ಇಬ್ರದ್ದು ತಪ್ಪಿರುತ್ತೆ. ಸೊ ಆದ್ರಿಂದ ನೀವು ಯಾವ ಕಾರಣಕ್ಕೂ ಆ ಸಿಟ್ಟನ್ನ ಕ್ಯಾರಿ ಮಾಡ್ಬೇಡಿ, ಅವಳ ಮಾತನ್ನ ಕ್ಯಾರಿ ಮಾಡ್ಬೇಡಿ. ಜಸ್ಟ್ ಅದನ್ನ ಸಮಾಧಾನದಲ್ಲಿದ್ದಾಗ, ನೋಡಪ್ಪ ನೀನ್ ಈ ತರ ಹೇಳಿ ತುಂಬಾ ನೋವಾಗಿದೆ ನನಗೆ, ಹಾಗೆ ಹೇಳ್ಬಾರ್ದಾಗಿತ್ತು ಅಂತ ಹೇಳಿ. ಆಗ ಆಕೆ ಸಾರಿ ಕೇಳಿದ್ರೆ, ಸಾರಿ ಕೇಳದೆ ಹೋಗಿದ್ದಕ್ಕೆ ಬೇಜಾರ್ ಮಾಡ್ಕೋಬೇಡಿ. ಆ ಸಾರಿ ಕೇಳೋದ್ರ ಮಹತ್ವವನ್ನ ನೀವು ಸಾರಿ ಕೇಳಿ ತಿಳಿಸ್ಕೊಡಿ. ಇದಾಗಿತ್ತು ನಮ್ಮ 9ನೇ ಫಾರ್ಮುಲಾ. ನಿಮ್ಗೆ ಹೆಂಡತಿ ಮೇಲೆ ಪಾಸೆಸಿವ್ನೆಸ್ ಇರ್ಬೇಕು, ಅದು ಸ್ವಲ್ಪ ಮಟ್ಟಿಗೆ ನಿಜ, ಆಕೆಗೂ ಖುಷಿ ಆಗುತ್ತೆ. ಆದ್ರೆ ಪಾಸೆಸಿವ್ನೆಸ್ ಅನ್ನೋದು ಬೇಲಿ ಆಗ್ಬಾರ್ದು. ಆಕೆ ಮೇಲೆ ಅನುಮಾನ, ಓ ಅವಳು ಬಿಂದಾಸಾಗಿ ಎಲ್ಲರ ಹತ್ರ ಮಾತಾಡ್ತಾಳೆ ಅಂದ್ರೆ ಅವಳಿಗೆ ಎಲ್ಲರ ಬಗ್ಗೆ ಇಂಟ್ರೆಸ್ಟ್ ಇರ್ಬೇಕು ಅಂತಿಲ್ಲ. ಅಥವಾ ಇಂಟ್ರೆಸ್ಟ್ ಇಲ್ದೇನೋ ಆಕೆ ಸುಮ್ನೆ ಮೊದಲಿಂದ ಬಿಂದಾಸೇ ಇರ್ಬೇಕು. ಅಥವಾ ಈಗ ಯಾರೋ ಅವ್ರ ಬಗ್ಗೆ ವಿಶ್ವಾಸ ತೋರಿಸಿದ್ರಿಂದ ಆಕೆ ವಿಶ್ವಾಸದಿಂದ ಮಾತಾಡ್ಬೋದು. ಅದ್ ಬಿಟ್ಟು ಅವಳ ಬಗ್ಗೆ ಅನುಮಾನನೂ ಅಭದ್ರತೆನೂ ಇಟ್ಕೊಂಡು ಆಕೆಗೆ ಇಲ್ಲ ಸಲ್ಲದ ಬೇಲಿಗಳನ್ನ ಹಾಕ್ಬೇಡಿ. ಈ ಬೇಲಿ ಅನ್ನೋದು ಹಾಕಿದ ತಕ್ಷಣ ಹಾರೋ ಮನಸ್ಸು ಜಾಸ್ತಿ ಆಗುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ಪ್ರತಿಯೊಂದು ಗಂಡಸು ಪುರುಷ ತನ್ನ ಸ್ವಚ್ಛತೆ ಮತ್ತು ಆರೋಗ್ಯ ಇದ್ರ ಬಗ್ಗೆ ಬಹಳ ಗಮನ ಕೊಡ್ಬೇಕು. ಸ್ವಚ್ಛವಾಗಿಲ್ಲದೆ ಹಲ್ಲುಜ್ಜದೆ ಎಲ್ಲ ಬಂದ್ರೆ ಇವತ್ತಿನ ಹೆಣ್ಮಕ್ಳಲ್ಲಿ ಎಸ್ಪೆಷಲಿ ಸ್ವಚ್ಛತೆಯ ಅರಿವು ಜಾಸ್ತಿ ಇದೆ. ಆ ಸ್ವಚ್ಛತೆ ಮತ್ತು ಶಿಸ್ತು, ಆರೋಗ್ಯ ಇವು ಮೂರು ಇರುವಂತಹ ಪುರುಷರನ್ನ ಹೆಣ್ಮಕ್ಳು ಹೆಚ್ಚು ಇಷ್ಟಪಡ್ತಾರೆ. ಯಾರು ಸ್ವಚ್ಛತೆ ಮತ್ತು ಆರೋಗ್ಯ ಈ ವಿಷಯದಲ್ಲಿ ಗಮನ ಕೊಡೋದಿಲ್ಲ ಅಂತವ್ರ ಬಗ್ಗೆ ಆಕರ್ಷಣೆ ಯಾವಾಗ್ಲೂ ಕಡಿಮೆ ಇರುತ್ತೆ. ಅದು ಹೆಣ್ಣಿರ್ಲಿ ಗಂಡಿರ್ಲಿ. ಇದು ಕೂಡ ನಿಮ್ಮ ಹೆಂಡತಿಯನ್ನ ಒಲಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ, ಹೆಣ್ಣಿನ ಮನಸ್ಸನ್ನ ಗೆಲ್ಲೋದಕ್ಕೆ ಅನುಕೂಲಕರವಾಗುತ್ತೆ. ಈ ವಿಷಯವನ್ನ ನಿಮ್ಗೆ ಯಾವ ಸೆಕ್ಸಾಲಜಿಸ್ಟ್ ಇಲ್ಲಿವರೆಗೆ ಹೇಳಕ್ ಚಾನ್ಸ್ ಇಲ್ಲ, ಮನಃಶಾಸ್ತ್ರಜ್ಞರು ಹೇಳಕ್ ಚಾನ್ಸ್ ಇಲ್ಲ. ಹೇಳಿದ್ರು ನಾನಂತೂ ಕೇಳಿಲ್ಲ, ಓದಿಲ್ಲ. ಯಾಕಂದ್ರೆ ನಾನು ಎಷ್ಟೋ ಎಪಿಸೋಡ್ಗಳನ್ನ ಈ ವಿಷಯದ ಮೇಲೆ ನಾನು ಖಾಸಗಿ ವಾಹಿನಿಯಿದ್ದಾಗ ಮಾಡಿದ್ದೀನಿ, ಆದ್ರೆ ಯಾರು ಕೂಡ ಹೇಳಿಲ್ಲ. ಇದು ನನಗೆ ದಾಂಪತ್ಯ ಒಂದು ಕ್ರಿಯೆಗೆ ನಾನು ಕಾಲಿಟ್ಟ ಮೇಲೆ, ಮದ್ವೆ ಆದ್ಮೇಲೆ ನಾನು ಕಂಡ್ಕೊಂಡಿರುವಂತಹ ಸತ್ಯ. ಈ ಸತ್ಯ ಬಹಳ ಮುಖ್ಯ. ಈ ಒಂದು ವಿಷಯವನ್ನ ಮಾತ್ರ ನೀವು ಇಷ್ಟು ಒಳಗಡೆ ಯಾವ್ದ್ ಬೇಕಾದ್ರೂನು ಅಗ್ರಿ ಆಗ್ಬೋದು ಅಥವಾ ಡಿಸ್ಅಗ್ರಿ ಆಗ್ಬೋದು, ಇದ್ರಲ್ಲಿ ಮಾತ್ರ ನೀವು ಒಪ್ಕೊಳ್ಳೇಬೇಕು ಅಂತ ನಾನು. ಇದಕ್ಕೆ ಒಂದು ಅಥೆಂಟಿಕ್ ಆದಂತ ಸೈಂಟಿಫಿಕ್ ರಿಸರ್ಚ್ ನ ಒಂದು ಬ್ಯಾಕ್ ಗ್ರೌಂಡ್ ಇದೆ. ಏನು ಅಂದ್ರೆ, ನೀವು ಅಪ್ಪತಪ್ಪಿನೋ ಒಂದು ದಾಂಪತ್ಯದಲ್ಲಿ ಸೆಕ್ಸ್ ಮುಗಿದ ನಂತರ, ಸೆಕ್ಸ್ ಇಳಿದ ನಂತರ ಆಕೆಯನ್ನ ಒಲಿಸ್ಕೊಳ್ಬೇಕು. ಆಕೆ ಒಲಿದೇನೆ ನೀವು ನಿಮ್ಮ ತಶೆಗಾಗಿ ಆ ಲೈಂಗಿಕ ಕ್ರಿಯೆಯನ್ನ ಮಾಡಿ ಮುಗಿಸ್ಬಿಡ್ಬಾರ್ದು. ಆಕೆ ಇನ್ನೂ ಉದ್ರೇಕ ಸ್ಥಿತಿಯಲ್ಲಿದ್ದಾಗ, ಆಕೆ ಇನ್ನು ತೃಪ್ತಗೊಂಡಿರದ ಒಂದು ಪರಿಸ್ಥಿತಿಯಲ್ಲಿ ನೀವು ಮುಗಿಸಿ ಎದ್ದು ಒರೆಸ್ಕೊಂಡು ಹೋಗ್ಬಿಟ್ರೆ ಆಕೆ ತುಂಬಾ ಬೇಜಾರ್ ಪಡ್ಕೊಳ್ತಾರೆ. ಅದೇ ಅಲ್ಲದೆ ಅದ್ರ ಜೊತೆಗೆ ಇನ್ನೊಂದು ವಿಷಯ ಅಂದ್ರೆ, ಆಕೆಯ ಯೋನಿಯ ಒಳಗೆ ನೀವು ವೀರ್ಯವನ್ನ ಬಿಡ್ಬೇಕು. ವೀರ್ಯವನ್ನ ಯೋನಿಯ ಹೊರಗಡೆ, ಅದು ಮಕ್ಕಳಾಗ್ಬಿಡ್ತಾರೆ ಅಂತನೋ ಅಥವಾ ಬೇಗ ಸ್ಖಲನ ಆಗೋಯ್ತು ಅಂತ ಒಂದು ನಿಮ್ಮ ಬಗ್ಗೆ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಇಲ್ಲ, ಆತ್ಮವಿಶ್ವಾಸ ಇಲ್ಲ, ಅಯ್ಯೋ ಆಗ್ಬಿಡ್ತಲ್ಲ ಅಂತ ಬೇಜಾರ್, ನಿಮ್ಗೆ ಬೇಜಾರಾಗಿರುತ್ತೆ. ಅದ್ರಿಂದನೂ ನೀವು ವೀರ್ಯವನ್ನ ಯೋನಿಯ ಹೊರಗಡೆ ಬಿಟ್ರೆ ಅವಾಗ್ಲೂ ಕೂಡ ಹೆಣ್ಣಿಗೆ ತುಂಬಾ ಒಂದು ನೋವು, ನಿರಾಸೆ, ದುಃಖ ಕಾಡುತ್ತೆ. ಈ ನೋವು, ನಿರಾಸೆಯ ದುಃಖ ಸುಪ್ತವಾಗಿ ಪ್ರಿಂಟ್ ಆಗೋಗುತ್ತೆ. ಈ ನಿರಾಸೆ ಮತ್ತು ದುಃಖ, ಅತೃಪ್ತಿ ಅನ್ನೋದಂತೂ ಬಹಳಷ್ಟು ಮಾನಸಿಕ ವ್ಯಾಧಿಗಳಿಗೆ, ಕೆಲವೊಂದು ಹೆಣ್ಮಕ್ಳು ಹುಚ್ಚರಾಗಿರುವಂತಹ ಸಂದರ್ಭಗಳಿದ್ದಾವೆ. ಆಗ್ತಾ ಇಲ್ಲ ಅಂತಂದ್ರೆ ಲಾಸ್ಟ್ ಅಲ್ಲಿ ವೀರ್ಯವನ್ನ ಆಕೆಯ ಯೋನಿಯ ಒಳಗಡೆ ಬಿಡಿ. ಅಷ್ಟಾದ್ರೂ ಆಕೆ ನಿಧಾನವಾಗಿ ಭರಿಸ್ಕೊಳ್ಳುವ ಶಕ್ತಿ ಪಡಿತಾಳೆ. ಅದಲ್ದೆ ನೀವು ಸುಮ್ನೆ ನಿಮ್ದಾಗಿದೆ ಹೋದ್ರಿ ಅಂತಂದ್ರೆ ನೀವು ನಿಮ್ ಮನೆಯೊಳಗೆ ಜಗಳಕ್ ಬೆಂಕಿ ಸ್ಟಾರ್ಟಿಂಗ್ ಹಾಕ್ಬಿಟ್ರಿ ಅಂತಾನೆ ಲೆಕ್ಕ. ಅದು ಅಂತಿಂತ ಬೆಂಕಿ ಅಲ್ಲ, ನಿಮಗೆ ಬೇರೆ ಬೇರೆ ರೀತಿ ಎಫೆಕ್ಟ್ ಕಾಣಿಸುತ್ತೆ. ಅದು ನೀವು ಮಾಡಿದ್ದು ಕುಂತಲ್ಲಿ ನಿಂತಲ್ಲಿ ಎಲ್ಲಾ ತಪ್ಪು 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 ಅಂತ ಜಗಳ ಆಡೋದಿರ್ಬೋದು, ಅಥವಾ ನನ್ ಗಂಡ ಏನೋ ಸರಿನೇ ಇಲ್ಲ ಅಂತ ಇಡೀ ಊರಲ್ಲೆಲ್ಲಾ ಪ್ರಚಾರ ಮಾಡ್ಕೊಂಡ್ ಬರ್ಬೋದು. ಹೀಗೆ ಹಲವಾರು ಆಯಾಮಕ್ಕೆ ಕಾರಣ ಆಗುತ್ತೆ. ಇದು ಹೆಣ್ಮಕ್ಳಿಗೂ ಗೊತ್ತಿರೋದಿಲ್ಲ. ಯಾಕೆಂದ್ರೆ ಹೆಣ್ಮಕ್ಳು ತುಂಬಾ ಸೂಕ್ಷ್ಮವಾಗಿರ್ತಾರೆ ಮತ್ತು ಆ ಕ್ರಿಯೆ ಇದೆಯಲ್ಲ ಲೈಂಗಿಕ ಕ್ರಿಯೆ ಸಂದರ್ಭದಲ್ಲಿ ಗಂಡಾಗ್ಲಿ ಹೆಣ್ಣಾಗ್ಲಿ, ಎಸ್ಪೆಷಲಿ ಹೆಣ್ಣಂತೂ ಸಂಪೂರ್ಣವಾಗಿ ಒಂಥರ ಹಿಪ್ನೋಸ್ ಆಗದಾಗ ಆಗ್ತದೆ. ಆ ಹಿಪ್ನಾಟ್ಸ್ ಆದಂತಹ ಒಂದು ಸುಷುಪ್ತ ಮನಸ್ಸು ತೆರೆದುಕೊಂಡಂತಹ ಸಂದರ್ಭದಲ್ಲಿ ಏನಾದ್ರೂ ಈ ತರ ನೋವು ನಿರಾಸೆಗಳು ಘಟಿಸಿದ್ರೆ ಅದು ಈ ರೀತಿ ಬಾಹ್ಯವಾಗಿ ಜಗಳಗಳ ರೂಪದಲ್ಲಿ ಪ್ರತ್ಯಕ್ಷ ಆಗುತ್ತೆ. ಗೊತ್ತಾಯ್ತಲ್ಲ? ನೀವು ವಿವಾಹಕ್ಕೆ ಆರಂಭದಲ್ಲಿ ಮತ್ತೆ ಮೊದಲಿದ್ದಂತಹ ಪ್ರೀತಿ ನಿಮ್ ಹೆಂಡತಿಗೆ ಈಗ ಯಾಕಿಲ್ಲ ಅಂತ ಇದು ಕಾರಣ ಆಗಿರ್ಬೋದು. ಜಸ್ಟ್ ಟ್ರೈ ಮಾಡಿ ನೋಡಿ, ನಿಮ್ಮ ದಾಂಪತ್ಯ ನಿಧಾನವಾಗಿ ಆದ್ರೂ ಸರಿಯಾಗುತ್ತೆ. ಇಷ್ಟಾಗಿತ್ತು ಈ ಒಂದು ದಾಂಪತ್ಯ ಸೂತ್ರ. ಹೆಣ್ಣಿನಿಂದ ನಿಮ್ಗೆ ತಿರಸ್ಕಾರ ಆಗ್ಬಾರ್ದು, ಹೆಣ್ಣಿನ ಮನಸ್ಸೇನು ಅನ್ನೋದಕ್ಕೆ ನಿಮ್ಗೆ ಈ ವಿಷಯಗಳು ಅರ್ಥ ಆಗಿರ್ಬೇಕು. ಹೆಣ್ಣಿನ ತಿರಸ್ಕಾರದಿಂದ ಮುಕ್ತರಾಗಿರ್ಬೇಕು. ಇದಕ್ಕೆ ನಾನು ರಾಮ ಮತ್ತೆ ಸೀತೆ, ರಾಧಾ ಕೃಷ್ಣ ಇವರ ಒಂದು ಉದಾಹರಣೆಯನ್ನ ಕೊಡ್ತೀನಿ. ಯಾಕೆ ಅವರ ಪ್ರೇಮ ಇತಿಹಾಸ ಅಮರ ಆಯ್ತು?
ಅಲ್ಲಿ ಯಾವುದೇ ಕಾಮನೆ ಇರ್ಲಿಲ್ಲ, ಯಾವುದೇ ಈಗ ನಾನು ಹೇಳಿದ ಯಾವ ಅಂಶಗಳನ್ನು ಅಬ್ಸರ್ವ್ ಮಾಡಿ ಅಲ್ಲಿ ಒಂದು ಶ್ರೇಷ್ಠವಾದ ಬ್ರಹ್ಮಚರ್ಯ ಮತ್ತು ಸಮರ್ಪಣೆ, ಕೊನೆಗೆ ಆ ಲೈಂಗಿಕ ಕ್ರಿಯೆಯ ಒಂದು ಪಾವಿತ್ರ್ಯ ಮತ್ತು ಉನ್ನತ ಸ್ಥಾನ ಅವರ ಜೀವನದಲ್ಲಿ ಕೊನೆಯವರೆಗೂ ಅವರು ಉಳಿಸ್ಕೊಂಡು ಬಂದ್ರು. ಅದು ಇವತ್ತಿನ ಸಮಾಜದಲ್ಲಿ ಸಾಧ್ಯ ಆಗುತ್ತಾ ಇಲ್ವಾ ಅನ್ನೋದನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ನನ್ನದೇ ಉದಾಹರಣೆಯೊಂದಿಗೆ ಕಾಯ್ತಾ ಇರಿ. ಧನ್ಯವಾದಗಳು, ನಮಸ್ಕಾರ.